ಇವತ್ತಿನ ವಿಷಯ ಈರುಳ್ಳಿ. ಈರುಳ್ಳಿ ಎಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ಅದು ಅಡುಗೆಗೆ ಉಪಯೋಗಿಸುವ ಒಂದು ತರಕಾರಿ ಅಂತೇಳಿ ನಾವು ಎಲ್ಲರೂ ಭಾವಿಸ್ತೇವೆ. ಹೆಚ್ಚಿನವರಿಗೆ ಈರುಳ್ಳಿ, ಬೆಳ್ಳುಳ್ಳಿ ತಿಳಿದಿದೆ. ಈರುಳ್ಳಿಗೆ ನೀರುಳ್ಳಿ, ಉತ್ತರ ಕರ್ನಾಟಕದಲ್ಲಿ ಉಳ್ಳಾಗಡ್ಡಿ ಎನ್ನುತ್ತಾರೆ. ಇದನ್ನು ಮಸಾಲೆ ಪದಾರ್ಥವಾಗಿ ಹೆಚ್ಚಾಗಿ ಭಾರತ ಮತ್ತು ಅರಬ್ ದೇಶದಲ್ಲಿ ಉಪಯೋಗಿಸ್ತಾ ಇದ್ದರು. ಒಂದು ಸಂದರ್ಭದಲ್ಲಿ ಈ ಉಳ್ಳಾಗಡ್ಡಿ, ಈರುಳ್ಳಿಗೆ ಎಷ್ಟು ಮಹತ್ವ ಪಡೆದಿದೆ ಅಂದರೆ, ಒಂದನೇ ಮಹಾಯುದ್ಧದ ಸಂದರ್ಭದಲ್ಲಿ ಈರುಳ್ಳಿ ಸಿಗದಾಗಾಯಿತು. ಆವಾಗ ಒಂದು ಈರುಳ್ಳಿ $1,000ಗೆ ಮಾರಾಟವಾಗಿದೆ. ಇದು ಅಡುಗೆಗೆ ಉಪಯೋಗಿಸ್ತಾರೆ ಅಷ್ಟೇ ಗೊತ್ತು, ಮಸಾಲೆ ಪದಾರ್ಥವಾಗಿ ಉಪಯೋಗಿಸ್ತಾರೆ ಎಂಬುದು ನಮಗೆ ಗೊತ್ತಿದೆ. ಆದರೆ ಈರುಳ್ಳಿ ಆಯುರ್ವೇದಿಕ್ ಮತ್ತು ಯುನಾನಿ ಹಾಗೂ ಹೋಮಿಯೋಪತಿ ಔಷಧಗಳಲ್ಲಿ ಬಹಳಷ್ಟು ಬಳಸಲ್ಪಡ್ತದೆ. ಅದರ ಮಹತ್ವ ನಮಗೆ ತಿಳಿದಿಲ್ಲ. ಅದರ ಬಗ್ಗೆ ನಾವು ಸಿದ್ಧವೈದ್ಯ ಆಯುರ್ವೇದಿಕ್ನಲ್ಲಿ ಚರಕ ಸಂಹಿತೆಯಲ್ಲಿ ಬಹಳವಾಗಿ ಇದರ ಬಗ್ಗೆ ವಿವರಿಸಿದ್ದಾರೆ. ಅದರ ಬಗ್ಗೆ ಇವತ್ತು ತಿಳಿಯೋಣ. ಭಾರತೀಯರಿಗೆ ಅಡುಗೆಯಲ್ಲಿ ಈರುಳ್ಳಿ ಅತಿ ಮುಖ್ಯವಾಗಿರುತ್ತದೆ. ಚರಕ ಸಂಹಿತೆಯಲ್ಲಿ ನೂರಾರು ಕಾಯಿಲೆಗಳಿಗೆ ಈರುಳ್ಳಿ ದಿವ್ಯ ಔಷಧವೆಂದು ಹೇಳಲಾಗಿದೆ. ಇದು ಕಫ ನಿವಾರಣೆಯಾಗುತ್ತದೆ, ವಾಯುವನ್ನು ಶಮನಗೊಳಿಸುತ್ತದೆ, ಪಿತ್ತದ ಉತ್ಪತ್ತಿಯನ್ನು ಮಾಡಿ ವಾತ ದೋಷವನ್ನು ನಿವಾರಣೆ ಮಾಡುತ್ತದೆ. ಇದು ಮಸ್ತಕಕ್ಕೆ, ಹೃದಯಕ್ಕೆ ಶಕ್ತಿಯನ್ನು ಕೊಡುತ್ತದೆ. ದಿನಕ್ಕೆ ಅರ್ಧ ಈರುಳ್ಳಿ ಹಸಿಯಾಗಿ ಸೇವಿಸುವುದರಿಂದ ಕೂದಲು ಉದುರುವುದು, ಕೂದಲು ನೆರೆಯುವುದು ನಿಲ್ಲಿಸುತ್ತದೆ. ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡಿ ದೇಹದ ಉಷ್ಣತೆಯನ್ನು ಕೂಡ ಈ ಈರುಳ್ಳಿ ಕಡಿಮೆ ಮಾಡುತ್ತದೆ. ರಷ್ಯನ್ ದೇಶದವರು, ಅಲ್ಲಿನ ವೈದ್ಯರು ಕ್ರಿಮಿನಾಶಕವಾಗಿ ಇದನ್ನು ಉಪಯೋಗಿಸುತ್ತಾರೆ. ಕೀಲುಗಳಿಗೆ ಬಲ ಕೊಡುತ್ತದೆ. ಇಟಲಿ ದೇಶದವರು ಕ್ಷಯ ರೋಗಕ್ಕೆ ಈರುಳ್ಳಿಯಿಂದ ಔಷಧವನ್ನು ತಯಾರು ಮಾಡ್ತಾರೆ. ರಕ್ತದ ಒತ್ತಡವನ್ನು ಇದು ಕಡಿಮೆ ಮಾಡುತ್ತದೆ. ಸಿದ್ಧ ವೈದ್ಯರು ಇದನ್ನು ಔಷಧಿಯಾಗಿ ಪ್ರಾಚೀನ ಕಾಲದಿಂದ ಉಪಯೋಗಿಸುತ್ತಾ ಬಂದಿದ್ದಾರೆ. ಅಗಸ್ತ್ಯರ ಕಾಲದಿಂದ ಕೂಡ ಅಗಸ್ತ್ಯರು ಇದರ ಬಗ್ಗೆ ತಮಿಳು ಶ್ಲೋಕವನ್ನೇ ಬರೆದಿದ್ದಾರೆ. ಅರಬ್ ದೇಶದವರು ಈರುಳ್ಳಿ ಪ್ರತಿ ಆಹಾರದಲ್ಲಿ ದಿನನಿತ್ಯ ಇದನ್ನು ಉಪಯೋಗಿಸುತ್ತಾರೆ. ಇದು ವಾತರೋಗ, ಮೂಲವ್ಯಾಧಿ, ರಕ್ತಪಿತ್ತ, ಬಾಯಿ ಹುಣ್ಣು, ನೀರಡಿಕೆ, ಬಾಯಾರಿಕೆಯನ್ನು ನಿವಾರಿಸುತ್ತದೆ. ಸಾಮಾನ್ಯವಾಗಿ ಬರುವ ಕೆಮ್ಮಿಗೆ ಈರುಳ್ಳಿ ರಸ ತೆಗೆದು ಮಜ್ಜಿಗೆಯಲ್ಲಿ ಬೆರೆಸಿ ಕುಡಿಯಬೇಕು. ಅಗಸ್ತ್ಯ ಮುನಿ ಗುಣಪಾಠಿ ಎಂಬ ಗ್ರಂಥದಲ್ಲಿ ಕವನದ ಮೂಲಕ ಈರುಳ್ಳಿಯ ವರ್ಣನೆಯನ್ನು ಮಾಡಿದ್ದಾರೆ. ಸಿದ್ಧ ವೈದ್ಯ ಪೂಜ್ಯ ಸಿದ್ಧ ಬಾಲಕೃಷ್ಣ ನಂಬ್ಯಾರ್ ಇದರ ಬಹಳಷ್ಟು ಮಹತ್ವವನ್ನು ನನಗೆ ತಿಳಿಸಿರುತ್ತಾರೆ. ಈರುಳ್ಳಿ ಸುಟ್ಟು ನಾಭಿಗೆ ಅದರ ರಸ ಹಾಕಿದರೆ ಉದರಶೂಲೆ ನಿವಾರಣೆ ಆಗುತ್ತದೆ. ಈರುಳ್ಳಿ ಹೂವನ್ನು ತೊಗರಿಬೇಳೆಯೊಂದಿಗೆ ಸೇರಿಸಿ ಪಲ್ಯ ಮಾಡಿ ಉಂಡರೆ ಉಷ್ಣ ಶರೀರ ತಂಪಾಗುವುದು. ಈರುಳ್ಳಿ ರಸ ಹೊಟ್ಟೆ ನೋವಿಗೆ ದಿವ್ಯ ಔಷಧ. ಈರುಳ್ಳಿ ತುಂಡು ಮಾಡಿ ಅದನ್ನು ಮೂಸುತ್ತಾ ಇದ್ದರೆ ತಲೆನೋವು ನಿವಾರಣೆ ಆಗುತ್ತದೆ.
ನಮ್ಮ ಕೇರಳ ಪ್ರದೇಶ ತುಳುನಾಡಿನಲ್ಲಿ ಚೇಳು ಕಡಿದರೆ ಈರುಳ್ಳಿ ತುಂಡು ಮಾಡಿ ಸುಣ್ಣ ಸವರಿ ಗಾಯಕ್ಕೆ ಲೇಪಿಸಿದರೆ ಊತ ಕಡಿಮೆ ಆಗುತ್ತದೆ, ವಿಷ ನಿವಾರಣೆ ಆಗುತ್ತದೆ. ಈರುಳ್ಳಿ ಸಣ್ಣದಾಗಿ ತುಂಡು ಮಾಡಿ ಬೆಲ್ಲದ ಜೊತೆ ಸೇವಿಸಿದರೆ ಪಿತ್ತಗಾದ್ರಿ ನಿವಾರಣೆ ಆಗುತ್ತದೆ. ಈರುಳ್ಳಿಯ ಸೂಪ್ ಮಾಡಿ ಕುಡಿದರೆ ಚೆನ್ನಾಗಿ ನಿದ್ದೆ ಬರುತ್ತದೆ. ಜೇನು ತುಪ್ಪ ಹಾಗೂ ಹಾಲಿನೊಂದಿಗೆ ಈರುಳ್ಳಿ ಬೀಜ ಅರೆದು ಸೇವಿಸಿದರೆ ಧಾತು ಪುಷ್ಟಿಯಾಗುತ್ತದೆ. ಈರುಳ್ಳಿ ರಸದೊಂದಿಗೆ ಗುಲ್ಕಂದ ಸೇರಿಸಿದರೆ ಶೀತಭೇದಿ ನಿವಾರಣೆ ಆಗುತ್ತದೆ. ಈರುಳ್ಳಿಯ 1 ಮಿಲಿಗ್ರಾಂ ರಸ ದಿನಕ್ಕೆ 2 ಬಾರಿ ಸೇವಿಸಿದರೆ ಮೂತ್ರಕೋಶದ ಕಲ್ಲು ಕೂಡ ಕರಗುತ್ತದೆ. ಈರುಳ್ಳಿಯನ್ನು ಸಾಸಿವೆ ಎಣ್ಣೆಯಲ್ಲಿ ಕಾಯಿಸಿ ಹುಣ್ಣುಗಳಿಗೆ ಹಚ್ಚಿದರೆ ಗುಣವಾಗುವುದು. ಕತ್ತರಿಸಿದ ಈರುಳ್ಳಿಯ ಬಗ್ಗೆ ಬಹಳವಾಗಿ ಹೇಳಿದ್ದಾರೆ. ಕತ್ತರಿಸಿದ ಈರುಳ್ಳಿ ಕರ್ರಗಾಗುತ್ತದೆ, ಅದು ವಿಷವಾಗುತ್ತದೆ, ಅದು ಬಹಳ ಹೊತ್ತು ಇಡಬಾರದು, ಅದರಲ್ಲಿ ವಿಷಕ್ರಿಮಿಗಳು ಬಂದು ಸೇರುತ್ತವೆ ಎನ್ನುತ್ತಾರೆ. ಮಕ್ಕಳಿಗೆ ಜ್ವರ ಅಥವಾ ಯಾವುದೇ ಕಾಯಿಲೆ ಬಂದರೆ ಈರುಳ್ಳಿಯನ್ನು ತುಂಡು ಮಾಡಿ ಸ್ವಲ್ಪ ದೂರದಲ್ಲಿಟ್ಟರೆ ಒಂದು 3 ತಾಸಲ್ಲಿ ಜ್ವರ ನಿವಾರಣೆ ಆಗುತ್ತದೆ. ಹಾಗೆ ಈರುಳ್ಳಿಯನ್ನು ಒಂದು ಬಾಣಲೆಯಲ್ಲಿ ಹಾಕಿ ಬಿಸಿ ಮಾಡಿ ಬಾಡಿಸಬೇಕು. ಬಳಿಕ ಅದರೊಂದಿಗೆ ಜೇನುತುಪ್ಪ ಸೇವಿಸಿ ದಿನಾಲು ರಾತ್ರಿ ಮಲಗುವಾಗ ಕುಡಿಯುತ್ತಾ ಬಂದರೆ ಪುರುಷರ ವೀರ್ಯ ನೀರಾಗಿ ಹೋಗುವ ಕಾಯಿಲೆ ಗುಣವಾಗಿ ವೀರ್ಯವೃದ್ಧಿ ಹೆಚ್ಚಾಗುವುದು. ಹೀಗೆ ಆಯುರ್ವೇದಿಕದಲ್ಲಿ ಈರುಳ್ಳಿಯನ್ನು ವರ್ಣಿಸಿದ್ದಾರೆ.